ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು.
ಏನಭಿ ಅದು ಇದ್ದಕ್ಕಿದ್ದಂಗೆ ಈ ರೀತಿ ಏನ್ ಸಮಾಚಾರ?
ಸಮಾಚಾರನ? ನಾನೇನು ಇಲ್ಲಿ ಕಷ್ಟ ಸುಖ ಮಾತಾಡೋಕೆ ಬಂದಿದ್ದೀನ?
ಮತ್ತೆ ಏನ್ ಮಾತಾಡಕ್ ಬಂದಿದೀಯ?
ಮನೆಗೆ ಹೊಸಬ್ರಾಗಿದ್ರೆ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅಂತ ಬುದ್ಧಿ ಹೇಳ್ಬೋದಾಗಿತ್ತು. ಎಲ್ಲ ಗೊತ್ತಿದ್ದು ತಪ್ಪು ಮಾಡೋರಿಗೆ ಏನು ಹೇಳೋಕ್ಕಾಗತ್ತೆ?
ಏನ್ ವಿಷಯ ಅಭಿ, ನೇರವಾಗಿ ಹೇಳು.
ಈಗೀಗ ಮನೆಗೆ ಹೊರಗಿನವ್ರು ಬಂದು ಹೋಗೋದು ಜಾಸ್ತಿ ಆಗ್ತಾ ಇದೆ.
ಯಾರ ಬಗ್ಗೆ ಮಾತಾಡ್ತಿದೀಯ ನೀನು?
ಹೋ, ನಿಮಗೆ ಗೊತ್ತಿಲ್ವಾ ನಾನು ಯಾರ ಬಗ್ಗೆ ಮಾತಾಡ್ತೀನಿ ಅಂತ?
ನಮ್ಮ ಅಣ್ಣನ ಬಗ್ಗೆನಾ?
ನಾನು ಹೇಳ್ತಾ ಇರೋದು ಹೊರಗಿನವ್ರ ಬಗ್ಗೆ.
ಮತ್ತ್ಯಾರು ಬಂದಿದ್ದಾರೆ ಇನ್ನು?
ನೀವೇ ಚಾಕ್ಲೇಟ್ ಕೊಟ್ಟು ಕಳಿಸಿದ್ದೀರಾ, ಅಷ್ಟು ಬೇಗ ಮರ್ತೋಯ್ತಾ?
ಓ, ಆ ಚಿಕ್ಕ ಹುಡ್ಗನ?
ಚಿಕ್ಕವನೋ ದೊಡ್ಡವನೋ ಈ ಮನೆಗೆ ಸಂಬಂಧ ಪಡೆದೇ ಇರೋನು ಯಾಕೆ ಇಲ್ಲಿಗೆ ಬರಬೇಕು?
ಅಲ್ಲ, ಆ ಚಿಕ್ಕ ಹುಡ್ಗ ಬಂದ್ರೆ ಏನ್ ಸಮಸ್ಯೆ ನಿಂಗೆ?
ಸಮಸ್ಯೆಗಳು ಶುರುವಾಗುವಾಗ ಚಿಕ್ಕದು ಅಂತಾನೆ ಅನಿಸುತ್ತೆ. ಅದರಲ್ಲಿ ಮುಳುಗ್ದಾಗಲೇ ಗೊತ್ತಾಗೋದು ಯಾರು ಅಂದ್ಕೊಂಡಷ್ಟು ಒಳ್ಳೆಯವರಲ್ಲ ಅಂತ. ಇದು ಕಠಾರೆ ಮನೆ, ಟೂರಿಸ್ಟ್ ಪ್ಲೇಸ್ ಅಲ್ಲ, ಕಣ್ ಕಂಡವರೆಲ್ಲ ಬಂದು ನೋಡ್ಕೊಂಡು ಹೋಗೋಕೆ.
ಆ ಚಿಕ್ಕ ಹುಡ್ಗ ನಿಮ್ಗೆಲ್ಲ ಏನ್ ಮಾಡ್ತಾನೆ? ಯಾಕೆ ಬರ್ಬಾರ್ದು ಅವನಿಲ್ಗೆ?
ಆ ಹುಡುಗ ಸರಿ ಇಲ್ಲ, ದೊಡ್ಡ ಕಳ್ಳ. ಯಾಕೆ ಅರ್ಥ ಆಗ್ತಾ ಇಲ್ಲ ಈ ಸೂಕ್ಷ್ಮ?
ಸರಿ, ಆ ಹುಡ್ಗ ಕಳ್ಳ, ಇಲ್ಲಿಗೆ ಬರಬಾರ್ದು. ಇಲ್ಲಿರೋರೆಲ್ಲ ಒಳ್ಳೆಯವ್ರ ಅಭಿ? ನೋಡಬ್ಬಿ, ಆ ಹುಡ್ಗ ತುಂಬಾ ಒಳ್ಳೆಯವನು, ಆಗಾಗ ಬಂದ್ ಹೋಗು ಅಂತ ಹೇಳಿದ್ದೀನಿ, ಯಾರು ತಡಿಬಾರ್ದಷ್ಟೇ. ಅರ್ಥ ಆಯ್ತಲ್ಲ ಅಭಿ?
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ 100 ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ 3 ಮತ್ತು 4 ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ.
ಆ ಹುಡುಗಿ ಹಿಂದೆ ಸುತ್ತ ಬರಕ್ಕೆ ನೀವೇ ಕಾರಣ. ಹೌದು ಸರ್, ಆ ಹುಡುಗಿ ಹಿಂದೆ ಸುತ್ತ ಬರಕ್ಕೆ ನೀವೇ ಕಾರಣ. ಆ ಹುಡುಗಿ ಹಿಂದೆ ಸುತ್ತ ಬರಕ್ಕೆ ನೀವೇ ಕಾರಣ. ಹೌದು ಸರ್, ಆ ಹುಡುಗಿ ಹಿಂದೆ ಸುತ್ತ ಬರಕ್ಕೆ ನೀವೇ ಕಾರಣ. ಆ ಹುಡುಗಿ ಹಿಂದೆ ಸುತ್ತ ಬರಕ್ಕೆ ನೀವೇ ಕಾರಣ. ಹೌದು ಸರ್, ಆ ಹುಡುಗಿ ಹಿಂದೆ ಸುತ್ತ ಬರಕ್ಕೆ ನೀವೇ ಕಾರಣ. ಆ ಹುಡುಗಿ ಹಿಂದೆ ಸುತ್ತ ಬರಕ್ಕೆ ನೀವೇ ಕಾರಣ. ಹೌದು ಸರ್, ಆ ಹುಡುಗಿ ಹಿಂದೆ ಸುತ್ತ ಬರಕ್ಕೆ ನೀವೇ ಕಾರಣ. ಆ ಹುಡುಗಿ ಹಿಂದೆ ಸುತ್ತ ಬರಕ್ಕೆ ನೀವೇ ಕಾರಣ. ಆ ಹುಡುಗಿ ಹಿಂದೆ ಸುತ್ತ ಬರಕ್ಕೆ ನೀವೇ ಕಾರಣ. ನೀವೇ ಕಾರಣ. ನೀವೇ ಕಾರಣ. ನೀವೇ ಕಾರಣ.
ಏನ್ರಿ ಬೆಳಿಗ್ಗೆಯಿಂದ ನೋಡ್ತಾ ಇದ್ದೀನಿ, ಯಾಕೋ ಯೋಚನೆಯಲ್ಲಿ ಕೂತಂಗಿದೆ. ಯಾಕೆ, ಏನಾಯ್ತು?
ಪ್ರಶಾಂತ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ ಕಣೆ.
ಪ್ರಶಾಂತ್ ಬಗ್ಗೆನಾ? ಅವನ ಬಗ್ಗೆ ಯೋಚಿಸಕ್ಕೆ ಏನಿದೆ?
ಅಲ್ಲ, ಈ ಹುಡುಗನ್ ಹೇಗೆ ನಂಬೋದಂತೆ ಗೊತ್ತಾಗ್ತಿಲ್ಲ ಕಣೆ.
ಇದೇ ಮಾತನ್ನು ನಾನು ಎಷ್ಟು ಸರಿ ಹೇಳಿಲ್ಲ ನಿಮಗೆ, ಅವನ ಬಗ್ಗೆ ಯಾಕೋ ನನ್ಗೆ ಅನುಮಾನ ಅಂಥೇಳಿ.
ನನ್ನ ಮಾತೇ ಕೇಳಿಲ್ಲ ನೀವು. ಅದು ಸರಿ, ನಿಮ್ಗೆ ಯಾಕೆ ಈಗ ಅನುಮಾನ ಬಂದಿರೋದು?
ಅದೇ ಕಣೆ, ಸ್ವಲ್ಪ ದಿನದ ಹಿಂದೆ ನಮ್ಮೂರು ಜಾತ್ರೆ ಆಯ್ತಲ್ಲ, ಅದರಲ್ಲಿ ನಮ್ಮ ಪ್ರಶಾಂತು ಆ ಪುಷ್ಪನ್ ಮಗಳ ಸಂಧ್ಯೆ ಇದ್ದಾಳಲ್ಲ, ಅವಳ ಕೈ ಕೈ ಹಿಡ್ಕೊಂಡು ಜಾತ್ರೆ ಎಲ್ಲ ಓಡಾಡ್ತಿದ್ದ. ಕಂಡ್ ಕಂಡಿದ್ದೆಲ್ಲ ಕೊಡ್ಸೋದು, ಸಿಕ್ಕಿದ್ದನ್ನೆಲ್ಲ ತಿನ್ಸೋದು, ಅವರಿಬ್ರು ತುಂಬ ಕ್ಲೋಸ್ ಆಗಿರೋ ಹಾಗೆ ಜಾತ್ರೆಯಲ್ಲಿ ಊರಲ್ಲೆಲ್ಲ ತುಂಬ ಓಡಾಡಿದ್ದಾರೆ ಕಣೆ. ಈ ವಿಷಯ ಇಡೀ ಊರೆಲ್ಲ ಹರಡಿದೆ ಕಣೆ. ಬೆಳಿಗ್ಗೆ ಶೆಟ್ರಂಗಡಿ ಹೋಗಿದ್ನಲ್ಲ, ಅವರೇ ಕರೆದು ಕೇಳಿದ್ರು.
ಹೌದೇನ್ರಿ? ಏನಂತ ಕೇಳಿದ್ರು?
ಏನಪ್ಪ ಶೇಷು, ನಿಮ್ಮೂರಿಗೆ ಬಂದಿರೋ ಬೆಂಗಳೂರು ಹುಡುಗ ನಮ್ಮೂರು ಹುಡುಗಿನ ಪ್ರೀತಿಸ್ತಾ ಇದ್ದಾನಂತೆ, ಹೌದಾ ಅಂತ ಕೇಳ್ಬಿಟ್ರು ಕಣೆ.
ಯಪ್ಪಾ,
ಯಾಕೆ ಹಿಂಗ್ ಮಾಡ್ದೆಪ್ಪ ಅಂತ ಕೇಳಿದ್ರೆ ಇದಕ್ಕೆಲ್ಲ ನೀವೇ ಕಾರಣ ಅಂತಾನೆ.
ಅದ್ ಹೆಂಗ್ರಿ ಅವ್ರ ಕೈ ಕೈ ಹಿಡ್ಕೊಳ್ಳೋದಕ್ಕೆ ನೀವ್ ಯಾಕೆ ಕಾರಣ ಆಗ್ತೀರಾ?
ಅವತ್ತು ಕಟಾರೆ ಎಸ್ಟೇಟ್ ಬಗ್ಗೆ ಮಾತಾಡುವಾಗ ಕಟಾರೆ ಎಸ್ಟೇಟಿಗೆ ಸಂಬಂಧಪಟ್ಟಿದ್ದ ಒಂದು ಕ್ಲೂ ಆ ಪುಷ್ಪನ ಹತ್ರ ಇದೆ ಅಂತ ಹೇಳಿದ್ದೆ. ಅದೇನಾದರೂ ನಮ್ಮ ಕೈ ಸಿಕ್ಕಿದ್ರೆ ಕಟಾರೆನ ಜೈಲಿಗೆ ಕಳಿಸ್ಬೋದು ಅಂತ ಹೇಳಿದ್ದೆ. ಈ ಸಂಧ್ಯೆನಿಂದ ಪುಷ್ಪಕನ್ನ ಪರಿಚಯ ಮಾಡಿಕೊಂಡು ಆ ಪುಷ್ಪಕನ ಹತ್ರ ಇರೋ ಕ್ಲೂ ಏನು ಅಂತ ತಿಳ್ಕೊಳ್ಳೋ ಪ್ರಯತ್ನ ನಮ್ಮ ಪ್ರಶಾಂತ್ ಅಂದ. ಇದೇ ಕಾರಣಕ್ಕೆ ಸಂಧ್ಯೆಂಗೆ ಹತ್ರ ಆಗೋ ಥರ ನಾಟಕ ಆಡ್ತಿದ್ದೀನಿ ಅಂದ ನನ್ನ ಹತ್ರ. ಆದರೂ ನಮ್ಮನ್ನು ಯಾಮರ್ಸಕ್ಕೆ ಈ ಥರ ನಮ್ಮ ಹತ್ರ ಹೇಳಿ ಸಂಧ್ಯೆ ನಿಜವಾಗ್ಲೂ ಲವ್ ಮಾಡ್ತಿದ್ದಾನೋ ಹೇಗೆ? ಯಾರೋ ಗೊತ್ತಿಲ್ದಿದ್ದವನಿಗೆ ಮನೇಲಿ ಆಶ್ರಯ ಕೊಟ್ಟಿದ್ದೀನಿ ಅಂತೇಳಿ ಊರೆಲ್ಲ ಮಾತಾಡ್ಕೊಳ್ತಾ ಇದ್ದೆ. ಇವನೇನಾರು ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ರೆ ನನ್ನ ಕುತ್ತಿಗೆಗೆ ಬಂದ್ಬಿಡುತ್ತೆ ಕಣೆ.
ಇಷ್ಟೆಲ್ಲ ಗೊತ್ತಿದ್ಮೇಲೆ ಯಾಕೆ ಮನೇಲಿ ಇಟ್ಕೊಂಡಿದ್ದೀರಾ? ಮೊದಲು ಹೊರಗಾಕಿ ಅವನನ್ನ.
ಸರ್ಕಸ್ಸಲ್ಲಿ ಜೋಕರು ಹೇಳಿದ್ದಕ್ಕಿಂತ ಜಾಸ್ತಿನೇ ಮಾಡ್ತಾನೆ. ಹಾಗಂತ ಅವನ್ನ ಸರ್ಕಸ್ಸಿಂದನೇ ಹೊರಗೆ ಹಾಕ್ಬಿಟ್ರೆ ಜನರು ನಗ್ಸೋದ್ಯಾರು? ಯಾವ ಪಾನನ್ನ ಹೇಗೆ ನಡೆಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನಡೆಸಿ ನಡೆಸ್ತೀನಿ, ನನಗೆ ಬೇಕಾಗಿದ್ದನ್ನ ಪಡ್ಕೊಂಡೇ ಪಡ್ಕೊಳ್ತೀನಿ. <laughs>
ಭಾರತಿ ಶಂಕರ ಲೇಔಟ್, ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ 1 ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ 500 ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್, ಶೃಂಗೇರಿ. ದೂರವಾಣಿ ಸಂಖ್ಯೆ 7483915794 ಹಾಗೂ 6362793285.
ನನ್ನಿಂದ ನಿಮಗೆ ಯಾವ ತೊಂದರೆನೂ ಆಗೋದಿಲ್ಲ, ನಿಮ್ಮಿಂದ ನಂಗೆ ಸಹಾಯ ಆಗಬೇಕು, ಅದಕ್ಕೋಸ್ಕರ ನಾನು ನಿಮ್ಮನೆಗೆ ಬಂದೆ. ನನ್ನಿಂದ ನಿಮಗೆ ಯಾವ ತೊಂದರೆನೂ ಆಗೋದಿಲ್ಲ, ನಿಮ್ಮಿಂದ ನಂಗೆ ಸಹಾಯ ಆಗಬೇಕು, ಅದಕ್ಕೋಸ್ಕರ ನಾನು ನಿಮ್ಮನೆಗೆ ಬಂದೆ. ನನ್ನಿಂದ ನಿಮಗೆ ಯಾವ ತೊಂದರೆನೂ ಆಗೋದಿಲ್ಲ, ನಿಮ್ಮಿಂದ ನಂಗೆ ಸಹಾಯ ಆಗಬೇಕು, ಅದಕ್ಕೋಸ್ಕರ ನಾನು ನಿಮ್ಮನೆಗೆ ಬಂದೆ. ನನ್ನಿಂದ ನಿಮಗೆ ಯಾವ ತೊಂದರೆನೂ ಆಗೋದಿಲ್ಲ, ನಿಮ್ಮಿಂದ ನಂಗೆ ಸಹಾಯ ಆಗಬೇಕು, ಅದಕ್ಕೋಸ್ಕರ ನಾನು ನಿಮ್ಮನೆಗೆ ಬಂದೆ. ನನ್ನಿಂದ ನಿಮಗೆ ಯಾವ ತೊಂದರೆನೂ ಆಗೋದಿಲ್ಲ, ನಿಮ್ಮಿಂದ ನಂಗೆ ಸಹಾಯ ಆಗಬೇಕು, ಅದಕ್ಕೋಸ್ಕರ ನಾನು ನಿಮ್ಮನೆಗೆ ಬಂದೆ.
ಯಾರೋ ಬೆಂಗಳೂರಿಂದ ಬಂದಿರೋ ಹುಡುಗ, ಹೇಗೆ ನಂಬೋದು ಇವನನ್ನ? ಇವನು ಉಳ್ಕೊಂಡಿರೋದು ಶೇಷಣ್ಣನ ಮನೆಯಲ್ಲಿ. ಮೊದಲೇ ಆ ನೀಚಂಗೆ ನನ್ನ ಮಗಳ ಮೇಲೆ ಕಣ್ಣು. ಇವನನ್ನ ಮುಂದೆ ಇಟ್ಕೊಂಡು ನನ್ನ ಮಗಳನ್ನ ಸೊಸೆ ಮಾಡ್ಕೊಳ್ಳೋ ಥರ ಪಿತೂರಿ ಮಾಡ್ತಿದ್ರೆ? ಆದರೂ ಈ ಹುಡುಗ ಹೇಳೋದ್ರಲ್ಲಿ ಒಂದು ನ್ಯಾಯ ಇದೆ. ಆ ಕಟಾರೆಗೆ ಅವ್ರ ಕಡೆಯವರಿಗೆ ಶಿಕ್ಷೆ ಆಗಲೇಬೇಕು, ಆಗಲೇ ಈ ಊರು ಉದ್ಧಾರ ಆಗೋದು. ಅಣ್ಣ ತಮ್ಮನಿಗೋಸ್ಕರ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ ಈಗಿನ ಕಾಲದಲ್ಲಿ. ಅಂಥದ್ರಲ್ಲಿ ಇವನ ಸ್ನೇಹಿತಗೋಸ್ಕರ ಇಷ್ಟೆಲ್ಲ ರಿಸ್ಕ್ ತಗೊಂತಿದ್ದಾನಲ್ಲ, ಇದರಿಂದ ಏನು ಲಾಭ ಇವನಿಗೆ?
ಈಗಿನ ಕಾಲದ ಹುಡುಗರು ಲಾಭ ಇಲ್ಲದೆ ಒಂದು ಸಣ್ಣ ಸೂಜಿನೂ ಆ ಕಡೆ ಈ ಕಡೆ ಎತ್ತಿಡಲ್ಲ. ಇವನು ಯಾಕೆ ಇಷ್ಟು ಕಷ್ಟಪಡ್ತಿದ್ದಾನೆ? ನಮ್ಗೆ ಯಾಕಪ್ಪ ಊರು ಉಸಬರಿ, ಅವನೇನಾದರೂ ಮಾಡ್ಕೊಳ್ಳಿ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ. ಸುಮ್ಮನೆ ನಾನು ಯಾಕೆ ಅಪಾಯನ ನನ್ನ ಮೇಲೆ ಹೇಳ್ಕೊಳ್ಳಿ? ಮತ್ತೆ ಆ ಹುಡುಗ ಬಂದು ಏನಾದರೂ ಕೇಳಿದರೆ ಏನು ಹೇಳೋದು? ಸುಮ್ಮನೆ ಏನೇನೋ ಹೇಳಿ ನಾಳೆ ದಿನ ನಂಗೆ ಸಮಸ್ಯೆ ಆದರೆ? ಇಲ್ಲ, ಅವನನ್ನು ನೋಡಿದರೆ ಹಾಗೆ ಕಾಣಲ್ಲ. ಸ್ನೇಹಿತನ ಸಾಯಿಸೋದಕ್ಕೆ ಇಷ್ಟೆಲ್ಲ ಮಾಡ್ತಿರೋದು ಅವನು. ನನಗೆ ಗೊತ್ತಿರೋ ವಿಷಯ ಹೇಳಿದರೆ ನನಗೂ ಪುಣ್ಯ ಬರುತ್ತೆ, ಅವನಿಗೂ ಒಳ್ಳೇದಾಗುತ್ತೆ. ಹಾಂ, ಹಾಗೆ ಮಾಡ್ತೀನಿ.
ಎತ್ತ ಓಡುವೆ ಓ ಮನುಜ, ಕೊನೆಗೆ ಉಳಿವುದು ಉರುಲು ನಿಜ. ನರನ ಕುಟಿಲತೆ ಅತಿ ಸಹಜ, ಕೊಳೆತ ಮನಸ್ಸುಗಳ ಸಾಮ್ರಾಜ್ಯ. ಆ ದಿನಗಳು ಜರಿದವು, ಮಿಡಿವ ಮನಸ್ಸು ಮಣ್ಣಾದವು. ಕೈಯ ಹಿಡಿದು ನಡೆಸುವವರು ಇಲ್ಲ, ಎಲ್ಲ ಮರೆಯಾದರು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಹೊಸ ಕಾಲಕ್ಕೆ ಕಳೆದೋದರು. ಹದ್ದಿನ ಕಣ್ಣಿಗೆ ಉರಗವೇ ಧ್ಯೇಯವು, ಅಜಗರ ಗಮನವು ಎಂದಿಗೂ ಮಂಡೂಕವು. ಬಾಳೆ ಸಮರವು ಎಲ್ಲ ಕಪಟವು, ನರನ ಮನ ಮೃಗವು. ಗುರಿಯ ಸೇರುವ ಹಾದಿಗೆ ಮೆಟ್ಟಿಲು ಹೆಣಗಳ ಸಾಲುಗಳು. ಜನರು ಪಶುಗಳಂತಾದರೆಲ್ಲ, ಯಾರ ಜೀವನವು ಸುಲಭವಿಲ್ಲ, ಎಲ್ಲ ಮರೀಚಿಕೆಯು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಮಾತಾಡದೆ ಮಣ್ಣಾದರು.
ಬಡವನ ಜೀವನ ಹಾಸಿಗೆ ಹುಡುಕಾಟವು, ಧನಿಕನ ಕಣ್ಣಿಗೆ ನಿದ್ದೆಯೇ ಹೋರಾಟವು. ಯುಗವೇ ಕ್ರೌರ್ಯವು, ಜಗವೇ ನರಕವು, ಎಲ್ಲೆಡೆ ಸ್ವಾರ್ಥಿಗಳು. ಬಡತನ ಸಿರಿತನ ಎಲ್ಲರ ತನುಮನ ತುಂಬಿದೆ ಆಮಿಷವು. ಹಿಂದೆ ಇದ್ದವರು ಇಂದು ಇಲ್ಲ, ಯಾರ ನಂಬುವುದೋ ತಿಳಿದೇ ಇಲ್ಲ, ಎಲ್ಲ ಯೋಮಯವು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಸದ್ದಿಲ್ಲದೆ ಶರಣಾದರು.